ಕನ್ನಡ ಭಾಷೆಯು ವಿಶ್ವ ಸಾಹಿತ್ಯಕ್ಕೆ ಕೊಟ್ಟ ಅಪೂರ್ವವೂ ಅನನ್ಯವೂ ಆದ ವಚನ ಸಾಹಿತ್ಯ ಏನಿದೆ, ಈ ವಚನ ಸಾಹಿತ್ಯದಲ್ಲಿ ಮೊದಲು ವಚನಗಳನ್ನು ರಚಿಸಿದಂತಹ, ಸದ್ಯಕ್ಕೆ ದೊರೆತಿರುವ ಆಧಾರಗಳ ಪ್ರಕಾರ ಮೊದಲ ವಚನಕಾರರೆಂದೇ ಪ್ರಸಿದ್ಧವಾಗಿರುವಂತಹ ಜೇಡರ ದಾಸಿಮಯ್ಯನವರ ಸಾಧನೆ, ಸಂದೇಶ ಇವುಗಳ ಬಗೆಗೆ ಇವತ್ತು ಪರಿಚಯ ಮಾಡಿಕೊಳ್ಳೋಣ. ಸಾಹಿತ್ಯ ಸಹೃದಯ ಬಂಧುಗಳೇ, ಕನ್ನಡ ವಚನಕಾರರಲ್ಲಿ ಆದ್ಯ ವಚನಕಾರರು ಎಂದೇ ಜೇಡರ ದಾಸಿಮಯ್ಯನವರನ್ನ ಗುರುತಿಸಲಾಗಿದೆ. ಜೇಡರ ದಾಸಿಮಯ್ಯನವರನ್ನು ಕುರಿತಂತೆ ಸಾಕಷ್ಟು ಕಾವ್ಯಗಳೂ ಕೂಡ ಬಂದಿವೆ. ಸುಮಾರು 176 ವಚನಗಳು ಜೇಡರ ದಾಸಿಮಯ್ಯನವರು ರಚಿಸಿದಂತಹ ವಚನಗಳು ಎಂದು ಇವತ್ತು ದೊರೆತು ಪ್ರಕಟವಾಗಿವೆ. ಜೇಡರ ದಾಸಿಮಯ್ಯನವರ ವಚನಗಳಲ್ಲಿ ರಾಮನಾಥ ಎಂಬ ಅಂಕಿತ ಇರುವುದನ್ನು ನಾವು ಗಮನಿಸಬಹುದಾಗಿದೆ. ಸಹೃದಯ ಬಂಧುಗಳೇ, ಜೇಡರ ದಾಸಿಮಯ್ಯನವರ ಬದುಕು, ಬರಹ, ಅವರ ಸಾಧನೆ, ಸಂದೇಶಗಳನ್ನು ತಿಳಿದುಕೊಳ್ಳುವುದಕ್ಕೆ ಜೇಡರ ದಾಸಿಮಯ್ಯನವರ ನಂತರ ಬಂದಂತಹ ಕವಿಗಳು ಬರೆದಿರುವ ಕಾವ್ಯಗಳಿಂದ ಅವರ ಜೀವನದ ಬಗ್ಗೆ ನಾವು ತಿಳಿದುಕೊಳ್ಳಬಹುದಾಗಿದೆ. ಇದಲ್ಲದೆ ಜೇಡರ ದಾಸಿಮಯ್ಯನವರ ಬಗ್ಗೆ ತಿಳಿದುಕೊಳ್ಳುವುದಕ್ಕೆ 10 ಶಾಸನಗಳು ನಮಗೆ ಲಭ್ಯ ಇವೆ. ಇವತ್ತು ಜೇಡರ ದಾಸಿಮಯ್ಯನವರ ಕಾಲದ ಬಗೆಗೆ, ಜೇಡರ ದಾಸಿಮಯ್ಯನ ವಚನಗಳಲ್ಲಿ ಕೆಲವು ವಚನಗಳ ಬಗೆಗೆ ಸಾಕಷ್ಟು ಚರ್ಚೆ ನಡೆದಿದೆ. ಕೆಲವರು ಜೇಡರ ದಾಸಿಮಯ್ಯನವರು ಕ್ರಿಸ್ತಶಕ 11ನೇ ಶತಮಾನದಲ್ಲಿ ಬದುಕಿದ್ದರು, ಕ್ರಿಸ್ತಶಕ 1040 ಅವರು ಬದುಕಿದ್ದಂತಹ ಸಮಯ ಎಂಬುದಾಗಿ ಗುರುತಿಸಿದರೆ, ಹೆಚ್ಚು ಸಂಶೋಧಕರು ಹೆಚ್ಚಿನ ಆಧಾರಗಳೊಂದಿಗೆ ಮತ್ತು ಶಾಸನಾಧಾರಗಳನ್ನು ಅನುಲಕ್ಷಿಸಿ, ಇಲ್ಲ, ಕ್ರಿಸ್ತಶಕ 12ನೇ ಶತಮಾನದ ಪೂರ್ವಾರ್ಧದಲ್ಲಿ ಅಂದ್ರೆ 1125, 1140 ಈ ಸುಮಾರಿನಲ್ಲಿ ಜೇಡರ ದಾಸಿಮಯ್ಯನವರು ಜೀವಿಸಿದ್ದರು ಎಂಬುದನ್ನ ಹೆಚ್ಚು ಆಧಾರಗಳೊಂದಿಗೆ ಸಮರ್ಥಿಸಿದ್ದಾರೆ. ನಮ್ಮ ಸಂಶೋಧಕರಲ್ಲಿಯೂ ಕೂಡ ಈ ಅಭಿಪ್ರಾಯ ಹೆಚ್ಚು ಸಮ್ಮತಿಯನ್ನು ಪಡೆದಿದೆ. ಅಂದರೆ ಜೇಡರ ದಾಸಿಮಯ್ಯನವರು 12ನೇ ಶತಮಾನದ ಪೂರ್ವಾರ್ಧದಲ್ಲಿ ಬದುಕಿದ್ದಂತಹ ವಚನಕಾರರು. ನಾವೇನು ಕ್ರಿಸ್ತಶಕ 12ನೇ ಶತಮಾನದ ಮಧ್ಯಭಾಗದಲ್ಲಿ ಬಸವಾದಿ ಪ್ರಮತರನ್ನ ಗುರುತಿಸುತ್ತೇವೆಯೋ, ಬಸವಣ್ಣನವರು, ಅಲ್ಲಮಪ್ರಭು, ಅಕ್ಕಮಹಾದೇವಿಯವರು, ಸಿದ್ದರಾಮೇಶ್ವರರು, ಚನ್ನಬಸವಣ್ಣನವರು, ಇವರೆಲ್ಲರ ಕಾಲವನ್ನ 12ನೇ ಶತಮಾನದ ಮಧ್ಯಭಾಗದಿಂದ ಈಚೆ ಅಂದರೆ ಉತ್ತರಾರ್ಧ ಎಂದು ಗುರುತಿಸಿದ್ದೇವೆ. ಕ್ರಿಸ್ತಶಕ 1160ರ ಸುಮಾರು ಎಂದು ಬಸವಣ್ಣನವರ ಕಾಲವನ್ನು ನಿರ್ಧರಿಸಲಾಗಿದೆ. ಅಂದ್ರೆ ಬಸವೇಶ್ವರರಿಗಿಂತಲೂ 30-40 ವರ್ಷಗಳ ಮೊದಲು ಜೇಡರ ದಾಸಿಮಯ್ಯನವರು ಜೀವಿಸಿದ್ದರು ಎಂಬುದು ಇಂದು ನಮ್ಮ ಸಂಶೋಧನೆಗಳ ಮೂಲಕ ದೃಢಪಟ್ಟಿದೆ. ಇದಲ್ಲದೆ ಜೇಡರ ದಾಸಿಮಯ್ಯನವರ ಹೆಸರಿನ ಬಗ್ಗೆಯೂ ಕೂಡ ಸಾಕಷ್ಟು ಚರ್ಚೆಗಳು ನಡೆದು ಮತ್ತೆ ಇತ್ತೀಚೆಗೆ ಜೇಡರ ದಾಸಿಮಯ್ಯ ಅಥವಾ ದೇವರ ದಾಸಿಮಯ್ಯ ಎಂಬ ಬಗೆಗೆ ಚರ್ಚೆಗೆ ಗ್ರಾಸವಾದಂತಹ ವಿಚಾರಗಳು ನಡೆದವು. ಆದರೆ ನಾನು ಈ ಮೊದಲೇ ಹೇಳಿದಂತೆ ದಾಸಿಮಯ್ಯನವರ ಬಗ್ಗೆ ದೊರೆತಿರುವಂತಹ 10 ಶಾಸನಗಳಲ್ಲಿ ಎಲ್ಲಿಯೂ ಕೂಡ ದೇವರ ದಾಸಿಮಯ್ಯ ಎಂಬ ಪದ ಬಳಕೆಯಾಗಿಲ್ಲ. ನಮ್ಮ ವಚನಕಾರರಲ್ಲಿಯೂ ಕೂಡ ದೇವರ ದಾಸಿಮಯ್ಯ ಎಂಬ ಪದ ಬಳಕೆಯಾಗಿಲ್ಲ.
ದಾಸಿಮಯ್ಯ, ದಾಸಯ್ಯ, ದಾಸಿಮ, ದಾಸಿಮಾರ್ಯ ಎಂಬ ಪದಗಳು ಸಿಗುತ್ತವೆ. ದೇವರ ದಾಸಿಮಯ್ಯ ಎಂಬ ಪದ ಬಳಕೆಯಾಗಿಲ್ಲ. ನಮ್ಮ ಬಸವ ಪುರಾಣ ಏನು ಬಂತು 1369ರಲ್ಲಿ ಭೀಮಕವಿಯ ಬಸವ ಪುರಾಣ, ಅಲ್ಲಿ ದೇವರ ದಾಸಿಮಯ್ಯ ಎಂಬ ಪದ ಬಳಕೆಯಾಗಿದೆ. ಆದರೆ ಹೆಚ್ಚು ಸಂಶೋಧನೆಗಳಿಂದ ದೃಢಪಟ್ಟಿರುವುದೇನೆಂದರೆ ರಾಮನಾಥ ಎಂಬ ಅಂಕಿತದಲ್ಲಿ ವಚನಗಳನ್ನು ರಚಿಸಿರುವವರು ಜೇಡರ ದಾಸಿಮಯ್ಯನವರು. ಇದು ಮೊದಲು ಮನದಟ್ಟಾಗಬೇಕು ನಮಗೆ. ಇವತ್ತು 176 ವಚನಗಳು ಜೇಡರ ದಾಸಿಮಯ್ಯನವರ ವಚನಗಳು ಎಂದು ನಮಗೆ ಲಭ್ಯ ಇವೆ, ಇವತ್ತು ಪ್ರಕಟ ಆಗಿವೆ. ಜೇಡರ ದಾಸಿಮಯ್ಯನವರು ಯಾರು, ಅವರ ಜೀವನದ ಕಥೆ ಏನು ಎನ್ನುವುದರ ಬಗ್ಗೆ ಸಂಕ್ಷಿಪ್ತವಾಗಿ ನಾವು ಸ್ವಲ್ಪ ತಿಳಿದುಕೊಳ್ಳಬಹುದಾದರೆ, ನಮ್ಮ ಕರ್ನಾಟಕದ
ಯಾದಗಿರಿ ಜಿಲ್ಲೆಯ.
ಸುರಪುರ ತಾಲೂಕಿನ ಮುದೆನೂರು ಎಂಬುದು ಜೇಡರ ದಾಸಿಮಯ್ಯನವರ ಹುಟ್ಟೂರು. ಅಲ್ಲಿ ಚಿಕ್ಕ ಮುದೇನೂರು ಅಂತ ಒಂದಿದೆ. ಅಲ್ಲಿಯೂ ಕೂಡ ದಾಸಿಮಯ್ಯನವರಿಗೆ ಸಂಬಂಧಿಸಿದ ಒಂದು ಶಾಸನ ಸಿಕ್ಕಿದೆ. ಅಲ್ಲಿರ್ತಕ್ಕಂಥ ರಾಮನಾಥ ಸ್ವಾಮಿಯ ದೇವಸ್ಥಾನ ಇಂದಿಗೂ ಇದೆ. ಇವತ್ತು ಕೂಡ ನಾವು ಅದನ್ನು ನೋಡ್ಲಿಕ್ಕೆ ಸಾಧ್ಯ ಇದೆ. ಜೇಡರ ದಾಸಿಮಯ್ಯನವರು ಮುದನೂರಿನಲ್ಲಿ ಜೀವಿಸಿದ್ದಂತಹ ರಾಮಯ್ಯ ಮತ್ತು ಶಂಕರಿ ಎನ್ನುವಂತಹ ಶಿವ ದಂಪತಿಗಳ ಪುತ್ರನಾಗಿ ಜನಿಸಿದರು. ಅವರದು ನೇಕಾರ ವೃತ್ತಿ. ಬಟ್ಟೆಯನ್ನ ನೇಯ್ತಕ್ಕಂತಹ ವೃತ್ತಿಯನ್ನ ರಾಮಯ್ಯ ಮತ್ತು ಶಂಕರಿಯವರು ಮಾಡ್ತಾ ಇದ್ರು. ಅವರ ಮಗನಾಗಿ ಜನಿಸಿದಂತಹ ದಾಸಿಮಯ್ಯನವರು ಬಾಲ್ಯದಿಂದಲೂ ಕೂಡ ಶಿವನಿಷ್ಠೆ, ಜೀವನ ಮೌಲ್ಯಗಳಿಗೆ ಸಂಬಂಧಪಟ್ಟಂತಹ ಕೆಲವು ಅದ್ಭುತವಾದಂತಹ ಮಾತುಗಳನ್ನ ಬಾಲ್ಯದಲ್ಲಿಯೇ ಅವರು ರೂಢಿಸಿಕೊಂಡಿದ್ರು. ಆ ಮಾತುಗಳನ್ನು ಆಡ್ತಾ ಇದ್ರು. ಆ ಹುಟ್ಟೂರಿನಲ್ಲಿ ಅವರು ತಮ್ಮ ವಿದ್ಯಾಭ್ಯಾಸವನ್ನು ಪ್ರಾರಂಭಿಸ್ತಾರೆ. ಹೆಚ್ಚು ಕಲಿಕೆಯ ಆಸಕ್ತಿಯನ್ನು ತೋರಿಸ್ತಾರೆ, ಜ್ಞಾನದಾಹವನ್ನು ವ್ಯಕ್ತಪಡಿಸ್ತಾರೆ. ಇದನ್ನು ಗಮನಿಸಿದಂತಹ ಅವರ ತಂದೆ ತಾಯಿಗಳು ಮತ್ತು ಅವರ ಕೆಲವರು ಗುರು ಹಿರಿಯರು ಹೆಚ್ಚಿನ ವ್ಯಾಸಂಗಕ್ಕಾಗಿ ಗುರುಕುಲದಲ್ಲಿ ಈತ ಅಭ್ಯಾಸ ಮಾಡಿದರೆ ಒಳ್ಳೆಯದು ಎಂದು ತೀರ್ಮಾನಿಸಿ ದಾಸಿಮಯ್ಯನವರನ್ನ ಬಾಲ್ಯದಲ್ಲಿಯೇ ಶ್ರೀಶೈಲಕ್ಕೆ ಕಳಿಸಿಕೊಡುತ್ತಾರೆ. ಶ್ರೀಶೈಲ ಪ್ರಾಚೀನ ಕಾಲದಿಂದಲೂ ಅತ್ಯಂತ ಪ್ರಸಿದ್ಧವಾದ, ಮುಕ್ತಿದಾಯಕವಾದಂತಹ, ಮುಕ್ತಿಗೆ ಸೋಪಾನವಾದಂತಹ ಕೇಂದ್ರವದು. ಶ್ರೀಶೈಲ ಕೇವಲ ಶ್ರೀಶೈಲ ಅಲ್ಲ, ಅದು ಆತ್ಮಶ್ರೀ ಶೈಲ ಎಂಬುದಾಗಿ ನಮ್ಮ ವಿದ್ವಾಂಸರು ಗುರುತಿಸುತ್ತಾರೆ. ಅಂತಹ ಶ್ರೀಶೈಲಕ್ಕೆ ಜೇಡರ ದಾಸಿಮಯ್ಯನವರು ಹೋಗಿ ವಿದ್ಯಾಭ್ಯಾಸ ಮಾಡಬೇಕು ಅಂತ ಅಲ್ಲಿಗೆ ಹೋದಾಗ ಅವರಿಗೆ ಅಲ್ಲಿದ್ದಂತಹ ಒಂದು ಪಂಡಿತಾರಾಧ್ಯ ಪರಂಪರೆಯ ಮಠ ಇವರಿಗೆ ಮೊದಲು ಸಿಗುತ್ತದೆ. ಆ ಪಂಡಿತಾರಾಧ್ಯ ಪರಂಪರೆಯಲ್ಲಿ ಮೂರನೆಯ ಪೀಠಾಧಿಪತಿಗಳಾಗಿದ್ದಂತಹ ಚಂದ್ರಗುಂಡ ಶಿವಾಚಾರ್ಯ ಎಂಬತಕ್ಕಂತಹ ಒಬ್ಬರು ಗುರುಗಳು ಇವರಿಗೆ ದೊರೆಯುತ್ತಾರೆ. ಚಂದ್ರಗುಂಡ ಶಿವಾಚಾರ್ಯರ ಬಳಿಯಲ್ಲಿ ವಿದ್ಯೆಯನ್ನು ಕಲಿತಾ ವಿದ್ಯೆಯನ್ನು ಕಲಿತಾ ಸಾಕಷ್ಟು ಶಿವಜ್ಞಾನವನ್ನು ಸಂಪಾದಿಸುತ್ತಾರೆ ದಾಸಿಮಯ್ಯನವರು. ಈ ಮೊದಲೇ ಹೇಳಿದಂತೆ ಜೀವಪರ ಧ್ವನಿಯನ್ನ ಎತ್ತಿದಂತಹ ವಚನಕಾರರಲ್ಲಿ ದಾಸಿಮಯ್ಯನವರು ಅತ್ಯಂತ ಶ್ರೇಷ್ಠ ವಚನಕಾರರಾಗಿ ಸಲ್ಲುತ್ತಾರೆ. ಇದಕ್ಕೆ ಕಾರಣ ಶ್ರೀಶೈಲದಲ್ಲಿ ಅವರು ಪಡೆದಂತಹ ಆ ಶಿವಜ್ಞಾನ, ಆ ಶಿವಜ್ಞಾನ ಸಂಬಂಧಿಯಾದಂತಹ ಆ ತಿಳುವಳಿಕೆ ಇದೆಯಲ್ಲ, ಅರಿವು ಇದೆಯಲ್ಲ, ಅದು ಅವರ ವಚನ ರಚನೆಗೆ ಸ್ಫೂರ್ತಿಯಾಗಿದೆ. ಬಂಧುಗಳೇ, ಜೇಡರ ದಾಸಿಮಯ್ಯನವರು ಚಂದ್ರಗುಂಡ ಶಿವಾಚಾರ್ಯರ ಬಳಿಯಲ್ಲಿ ವಿದ್ಯೆಯನ್ನು ಕಲಿತು ಶಿವಜ್ಞಾನಿಯಾಗಿ ಅವರಿಂದ ಶಿವದೀಕ್ಷೆಯನ್ನು ಪಡೆದು ಅಲ್ಲಿಂದ ಮತ್ತೆ ಮುದನೂರು ತನ್ನ ಹುಟ್ಟೂರಿನ ಕಡೆಗೆ ಹೊರಡುತ್ತಾರೆ. ತಮ್ಮ ಊರಿಗೆ ಬರುತ್ತಿರುವಾಗ ಇವರಿಗೆ ಅನೇಕ ಜನ ಭೇಟಿಯಾಗುತ್ತಾರೆ. ಆ ಒಂದೊಂದು ಭೇಟಿಯ ಸಂದರ್ಭವೂ ಕೂಡ ಅತ್ಯಂತ ಸ್ವಾರಸ್ಯಕರವಾಗಿದೆ, ಅಷ್ಟೇ ಸುಸಂಗತವಾಗಿದೆ. ಜೇಡರ ದಾಸಿಮಯ್ಯನವರು ಹೀಗೆ ಬರುತ್ತಾ ಇರುವಾಗ ಅಲ್ಲಿ ಒಂದು ಊರು ನಂದಿಗ್ರಾಮ ಅಂತ. ಆ ನಂದಿಗ್ರಾಮದಲ್ಲಿ ಇವರು ಅಲ್ಲಿಗೆ ಬಂದಾಗ ಆ ಊರಿನಲ್ಲಿದ್ದಂತ ಅನೇಕ ಜನ ವಿಪ್ರರು, ಅಂದ್ರೆ ಬ್ರಾಹ್ಮಣರು, ಬಹಳಷ್ಟು ತರತಮ ಭಾವಗಳನ್ನ ರೂಢಿಸಿಕೊಂಡಿದ್ದರು. ವಿಪ್ರ ಮೊದಲಾಗಿ ಅಂತ್ಯಜ ಕಡೆಯಾಗಿ ಅಂತ ಏನು ಹೇಳ್ತೀವಿ, ಅಲ್ಲಿದ್ದಂತಹ ಆ ವಿಪ್ರ ವರ್ಗದ ಜನ ಸಾಕಷ್ಟು ಮತಾಂಧರಾಗಿದ್ದರು. ಅವರಲ್ಲಿರ್ತಕ್ಕಂತಹ ಮೇಲು ಕೀಳು ಎನ್ನುವ ಈ ಭಾವನೆಯನ್ನ ಕಂಡು ದಾಸಿಮಯ್ಯನವರಿಗೆ ತುಂಬಾ ತುಂಬಾ ನೋವಾಗುತ್ತದೆ. ಆ ವಿಪ್ರರನ್ನೆಲ್ಲ ಒಗ್ಗೂಡಿಸಿ ಅವರಲ್ಲಿರ್ತಕ್ಕಂತಹ ಆ ತಾರತಮ್ಯದ ಭಾವವನ್ನು ಹೋಗಲಾಡಿಸುವುದಕ್ಕೆ ಪ್ರಯತ್ನಿಸುತ್ತಾರೆ. ಆದರೆ ಅವರು ಅಷ್ಟು ಸುಲಭವಾಗಿ ಇವರ ಮಾತುಗಳನ್ನು ಕೇಳುವುದಿಲ್ಲ. ಅಲ್ಲಿ ಸಾಕಷ್ಟು ವಾದ ವಿವಾದಗಳು ನಡೆಯುತ್ತವೆ. ಕೊನೆಗೆ ಅವರೆಲ್ಲರನ್ನೂ ಕೂಡ ಅವರಿಗೆ ಸರಿಯಾದ ತಿಳುವಳಿಕೆಯನ್ನು ಕೊಡುತ್ತಾ ಅವರ ಮನಸ್ಸಿಗೆ ಮನದಟ್ಟು ಮಾಡಿಕೊಡುತ್ತಾರೆ. ಹೌದು, ನಾವು ಜಾತ್ಯತೀತರಾಗಬೇಕು, ಜಾತಿ ಧರ್ಮ ಮತ ಎನ್ನುವಂತಹ ಈ ಕೀಳು ಆಲೋಚನೆಗಳನ್ನು ಮೊದಲು ಬಿಡಬೇಕು, ನಾವು ಜಾತ್ಯತೀತವಾಗಿ ಆಲೋಚಿಸಬೇಕು ಎನ್ನುವಂತಹ ಅರಿವು ಅವರಲ್ಲಿ ಮೂಡುವುದಕ್ಕೆ ದಾಸಿಮಯ್ಯನವರು ಕಾರಣರಾಗುತ್ತಾರೆ. ಅಷ್ಟು ಸರಳವಾಗಿ ದಾಸಿಮಯ್ಯನವರು ಅವರಿಗೆ ಆ ನಂದಿಗ್ರಾಮದಲ್ಲಿದ್ದಂತಹ ವಿಪ್ರರಿಗೆ ಹೇಳಿ, ಅವರಿಗೆ ಬೋಧಿಸಿ, ಅಲ್ಲಿದ್ದಂಥವರಿಗೆ ಆ ಶಿವಪಾರಮ್ಯತೆಯ ಅಂಶಗಳನ್ನು ತಿಳಿಸಿ ಮುಂದೆ ಹೊರಡುತ್ತಾರೆ. ಮುಂದೆ ಹೊರಟಾಗ ಒಂದು ದೊಡ್ಡ ಕಾಡು. ಆ ಹೆಗ್ಗಾಡಿನಲ್ಲಿ ಅನೇಕ ಬೇಡರು, ಅವರ ಜೀವನವೇ ಹಿಂಸಾಮಯ, ಪ್ರಾಣಿ ಪಕ್ಷಿಗಳನ್ನ ಹೊಡೆದು ಬದುಕುತ್ತಿರುವಂತಹ ಬೇಡರ ಪಡೆ ದಾಸಿಮಯ್ಯನವರಿಗೆ ಆ ದೊಡ್ಡ ಅರಣ್ಯದಲ್ಲಿ ಎದುರಾಗುತ್ತದೆ. ಆ ಬೇಡರನ್ನೆಲ್ಲ ಒಗ್ಗೂಡಿಸಿ ಅವರಿಗೆ ಇವರು ಕೆಲವು ಅಹಿಂಸಾ ಬೋಧನೆಯನ್ನ ಮಾಡಲಿಕ್ಕೆ ಪ್ರಯತ್ನಿಸುತ್ತಾರೆ. ಆದರೆ ಬೇಡರು ಅದನ್ನ ಕೇಳುವುದಿಲ್ಲ. ನಾವು ಕಾರ್ತವೀರ್ಯಾರ್ಜುನನ ವಂಶದವರು ಎಂದು ಹೇಳಿಕೊಳ್ಳುವಂತಹ ಆ ಬೇಡರು ಯಾವುದೇ ಕಾರಣಕ್ಕೂ ಕೂಡ ತಾವು ಮಾಡ್ತಾ ಇದ್ದಂತಹ ಪ್ರಾಣಿ ವಧೆ, ಪಕ್ಷಿ ವಧೆಗಳನ್ನ ಅವರು ನಿಲ್ಲಿಸಲಿಕ್ಕೆ ಇಷ್ಟಪಡುವುದಿಲ್ಲ. ಆಗ ದಾಸಿಮಯ್ಯನವರು ಹಲವು ದಿನಗಳ ಕಾಲ ಅಲ್ಲಿಯೇ ನೆಲೆಸಿದ್ದು ಆ ಹಿಂಸಾಮಯವಾದ ಬದುಕನ್ನ ತಾವು ಅದನ್ನು ಕಾಣುತ್ತಾ ಕಾಣುತ್ತಲೇ, ಅದನ್ನು ನೋಡುತ್ತಲೇ ಏನಾದರೂ ಮಾಡಿ ಇವರ ಮನಸ್ಸನ್ನ ಪರಿವರ್ತನೆ ಮಾಡಬೇಕು ಎಂದು ಪ್ರಯತ್ನಿಸ್ತಾ ಅವರಿಗೆ ಕೆಲವು ತಿಳುವಳಿಕೆಯ ಮಾತುಗಳನ್ನು ಹೇಳುತ್ತಾ ಹೇಳುತ್ತಾ ನಿಧಾನವಾಗಿ ಅವರ ಮನಸ್ಸನ್ನು ಪರಿವರ್ತಿಸುತ್ತಾರೆ. ದಾಸಿಮಯ್ಯನವರು ಹೇಳ್ತಾ ಇದ್ದಂತಹ ಆ ಶಿವ ಬೋಧನೆಗಳನ್ನ, ಅಂದ್ರೆ ಉತ್ತಮವಾದ ಮಾತುಗಳನ್ನ ಕೇಳಿಸಿಕೊಳ್ತಾ ಕೇಳಿಸಿಕೊಳ್ತಾ ಅಹಿಂಸಾವಾದಿಗಳಾದಂತಹ ಆ ಬೇಡರು ಮುಂದೆ ದಾಸಿಮಯ್ಯನವರಿಂದ ಲಿಂಗ ದೀಕ್ಷೆಯನ್ನು ಪಡೆದು ಶಿವಭಕ್ತರಾಗಿ ಬಿಡುತ್ತಾರೆ. ಆ ರೀತಿ ಅಲ್ಲಿಯೂ ಕೂಡ ಬೇಡರನ್ನ, ಸಮಾಜದಲ್ಲಿ ಯಾರನ್ನು ನಾವು ವ್ಯಾಧರು ಎಂದು ಕರೆಯುತ್ತಿದ್ದೇವೋ ಅಂತಹ ಹಿಂಸಾಮಯ ಬದುಕನ್ನು ಬದುಕುತ್ತಿದ್ದಂತಹ ಬೇಡರ ಪಡೆಯನ್ನ ಶಿವಪಡೆಯಾಗಿ, ಆ ಶಿವದೀಕ್ಷೆಯನ್ನು ಕೊಟ್ಟು ಆ ಶಿವಭಕ್ತರನ್ನಾಗಿ ಮಾಡಿ ಅಲ್ಲಿಂದ ಮುಂದೆ ತೆರಳುತ್ತಾರೆ. ಹೀಗೆ ತಾವು ಹೋದ ಕಡೆಯಲ್ಲೆಲ್ಲ ಶಿವಪಾರಮ್ಯತೆಯನ್ನು ಸಾರುತ್ತಾ, ಶಿವದೀಕ್ಷೆಯನ್ನು ಕೊಡುತ್ತಾ, ಶಿವ ಸಂದೇಶವನ್ನು ನೀಡುತ್ತಾ ಬರುತ್ತಿದ್ದ ದಾಸಿಮಯ್ಯನವರು ಮತ್ತೊಂದು ಗ್ರಾಮ ಗೌಡಗೆರೆ ಎನ್ನುವ ಒಂದು ಗ್ರಾಮಕ್ಕೆ ಬರುತ್ತಾರೆ.
ಅಲ್ಲಿಗೆ ಬಂದಾಗ ಗೌಡಗೆರೆ ಗ್ರಾಮದಲ್ಲಿ ಅನೇಕ ರೈತರು ತಮ್ಮ ರೈತಾಪಿ ಕೆಲಸಗಳಲ್ಲಿ ತೊಡಗಿಸಿಕೊಂಡಿರ್ತಕ್ಕಂಥವರು, ಅವರದೇ ಆದ ಕೆಲವು ಮೌಢ್ಯ ಆಚರಣೆಗಳನ್ನ ರೂಢಿಸಿಕೊಂಡಿದ್ದಂಥವರು, ಅವರಲ್ಲಿಯೂ ಕೂಡ ಕೆಲವು ಹೀನ ಭಾವನೆಗಳು ಇರುತ್ತವೆ. ಜಾತಿ, ಮತ, ಧರ್ಮ, ಮೇಲು ಕೀಳು ಇಂಥವೆಲ್ಲ ಇರುತ್ತವೆ. ಕಷ್ಟ ಸಹಿಷ್ಣುಗಳಾದ ರೈತರು, ಅವರ ಮುಖಂಡ ಮುದ್ದಯ್ಯ ಗೌಡ ಅಂತ ಒಬ್ಬ. ಆ ಮುದ್ದಯ್ಯ ಗೌಡ ಎನ್ನುವಂತಹ ಒಬ್ಬ ಸಾತ್ವಿಕ ಭಕ್ತ ದಾಸಿಮಯ್ಯನವರನ್ನ ಎದುರುಗೊಂಡು ಸಂಚರಿಸುತ್ತಾ ಸಂಚರಿಸುತ್ತಾ ಬರುವಾಗ ಬಹಳಷ್ಟು ಜನಕ್ಕೆ ಬೋಧನೆಯನ್ನ ಮಾಡಿದ್ದೀರಂತೆ, ಬಹಳಷ್ಟು ಜನರ ಮನಸ್ಸು ಪರಿವರ್ತನೆ ಮಾಡಿದ್ದೀರಂತೆ ಅಂತ ಕೇಳ್ತಾನೆ. ದಾಸಿಮಯ್ಯನವರನ್ನ ಒಂದು ಪ್ರಶ್ನೆ ಕೇಳ್ತಾನೆ. ನಾವು ಬದುಕಿರುವುದು ಕೇವಲ ದವಸ ಧಾನ್ಯಗಳನ್ನ ಬೆಳೆಯುವುದು ಮತ್ತು ಅವುಗಳನ್ನ ಭಕ್ಷಿಸುವುದು ಮತ್ತು ಒಂದು ದಿನ ಸಾಯುವುದು, ಇಷ್ಟೇನಾ ಬದುಕು ಅಂದ್ರೆ ಇಷ್ಟೇನಾ ಅಂತ ಕೇಳಿದನಂತೆ. ಆಗ ದಾಸಿಮಯ್ಯನವರು, ಅಲ್ಲ, ಬದುಕು ಎಂದರೆ ಕೇವಲ ಭೂಮಿಯನ್ನ ಬಳಸಿಕೊಂಡು ಈ ಇಳೆ, ಬೆಳೆ, ಮಳೆ ಇವುಗಳ ಸಹಯೋಗದೊಂದಿಗೆ ಬೆಳೆಯನ್ನ ಬೆಳೆದು ದವಸ ಧಾನ್ಯಗಳನ್ನ ಬೆಳೆದು ತಿಂದು ಸಾಯುವುದಲ್ಲ. ನಾವು ಇದ್ದದ್ದು ಸಾರ್ಥಕವಾಗಬೇಕು. ಈ ಇಳೆ ಬೆಳೆ ಯಾರು ಕೊಟ್ಟಿದ್ದಾನೋ ಅವನನ್ನು ಆರಾಧಿಸಬೇಕು. ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ ಎಂಬ ವಚನಗಳನ್ನ ಕೇಳಿರ್ತೀರಿ. ಇವೆಲ್ಲವನ್ನ ಉಂಡಂತ ನಾವು ಅವನನ್ನ ಬಿಟ್ಟು ಅನ್ಯರನ್ನ ಹೊಗಳಬಾರದು ಎಂಬುದಾಗಿ ಹೇಳಿ ಶಿವಪರವಾದ ಸಂದೇಶವನ್ನ ಹೇಳುತ್ತಾ ಜನ್ಮ ಸಾರ್ಥಕತೆಗೆ ಯಾವ ಮೌಲ್ಯಗಳನ್ನ ರೂಢಿಸಿಕೊಳ್ಳಬೇಕು ಎಂದು ತಿಳಿ ಹೇಳಿ ಅಲ್ಲಿದ್ದಂತಹ ಮುದ್ದಯ್ಯಗೌಡ ಮತ್ತು ಎಲ್ಲ ರೈತರನ್ನ ಉದ್ಧರಿಸಿ ಅವರನ್ನೂ ಶಿವಭಕ್ತರನ್ನಾಗಿ ಮಾಡಿ ಅಲ್ಲಿಂದ ಮುಂದುವರಿಯುತ್ತಾರೆ. ಗೌಡಗೆರೆಯಿಂದ ಹೊರಟಂತಹ ದಾಸಿಮಯ್ಯನವರು ಮುಂದುವರಿಯುತ್ತಾ ಮುಂದುವರಿಯುತ್ತಾ ಪೊಟ್ಟಲಗೆರೆ ಎಂಬ ಒಂದು ಊರಿಗೆ ಬರುತ್ತಾರೆ. ಪೊಟ್ಟಲಗೆರೆ ಅಂದ್ರೆ ಇವತ್ತಿನ ಪೊಟೆಂಚರು ಎಂಬುದಾಗಿ ಆಂಧ್ರ ಪ್ರದೇಶದಲ್ಲಿದೆ. ಆ ಪೊಟ್ಟಲಗೆರೆಗೆ ಬಂದಾಗ ಆ ಪೊಟ್ಟಲಗೆರೆಯಲ್ಲಿದ್ದಂತಹ ಜನ ಇವರನ್ನ ಎದುರುಗೊಂಡು ಇವರನ್ನ ಈ ಶಿವ ಭಕ್ತಿಯನ್ನ ಸಾರುತ್ತಿದ್ದಂತಹ ದಾಸಿಮಯ್ಯನವರನ್ನ ತಮ್ಮ ಊರಿಗೆ ಬಹಳ ಹಾರ್ದಿಕವಾಗಿ ಹೃದಯ ತುಂಬಿ ಅವರನ್ನ ಸ್ವಾಗತಿಸಿ ಕರೆದುಕೊಂಡು ಹೋಗ್ತಾರೆ. ಇವರ ಮಾತುಗಳನ್ನ ಕೇಳ್ತಾ ಕೇಳ್ತಾ, ಇವರ ಪ್ರವಚನಗಳನ್ನ ಕೇಳ್ತಾ ಮನದುಂಬಿ ಆ ಶಿವ ಸಂದೇಶಗಳನ್ನ ತಾವು ರೂಢಿಸಿಕೊಳ್ಳಬೇಕು ಎನ್ನುವ ತವಕವನ್ನು ವ್ಯಕ್ತಪಡಿಸ್ತಾರೆ. ಅಷ್ಟೇ ಅಲ್ಲ, ಅವರು ಈ ದಾಸಿಮಯ್ಯನವರಿಗಾಗಿ ಒಂದು ಮಠವನ್ನೇ ಕಟ್ಟಿಬಿಡಬೇಕು ಅಂತ ಪ್ರಯತ್ನ ಮಾಡ್ತಾರೆ. ಈ ವಿಚಾರ ಆಗ ಆ ನಾಡಿನಲ್ಲಿ ಆಳುತ್ತಿದ್ದಂತಹ, ಅಂದ್ರೆ ಕ್ರಿಸ್ತಶಕ 1125-30 ಸುಮಾರಿನಲ್ಲಿ ಆಳ್ವಿಕೆ ಮಾಡುತ್ತಿದ್ದಂತಹ ಕಲ್ಯಾಣದ ಚಾಲುಕ್ಯ ದೊರೆ ಎರಡನೆಯ ಜಯಸಿಂಹ ಎನ್ನುವವನ ಕಿವಿಯನ್ನ ಮುಟ್ಟುತ್ತದೆ. ಈಗಾಗಲೇ ತಮ್ಮ ಊರಿಗೆ ಬಂದು ಜನಪ್ರಿಯವಾಗ್ತಾ ಇರತಕ್ಕಂತಹ ದಾಸಿಮಯ್ಯನವರಿಗೆ ಒಂದು ಮಠವನ್ನ ಕಟ್ಟಿಕೊಡ್ತಾ ಇದ್ದಾರಂತೆ, ಮಠದಲ್ಲಿ ದಾಸಿಮಯ್ಯನವರು ನೆಲೆಸ್ತಾ ಇದ್ದಾರಂತೆ ಎನ್ನುವ ವಿಷಯವನ್ನು ಕೇಳಿ ಅಲ್ಲಿದ್ದಂತಹ ಜಯಸಿಂಹ ತುಂಬಾ ಉತ್ಸುಕನಾಗುತ್ತಾರೆ ಇವರನ್ನು ನೋಡ್ಲಿಕ್ಕೆ. ದಾಸಿಮಯ್ಯನವರು ಆ ಊರಿಗೆ ಬಂದಿರುವುದನ್ನು ಕೇಳಿ ಈಗಾಗಲೇ ಗುಪ್ತ ಶಿವಭಕ್ತಳಾಗಿದ್ದಂತಹ ಜಯಸಿಂಹ ಎನ್ನುವವರ ಪತ್ನಿ, ಆ ಮಹಾರಾಜನ ಪತ್ನಿ ಸುಗ್ಗಲೆ, ಆ ಸುಗ್ಗಲಾದೇವಿಯೂ ಕೂಡ ಬಂದು ಮಠದಲ್ಲಿ ದಾಸಿಮಯ್ಯನವರನ್ನ ಭೇಟಿಯಾಗುತ್ತಾರೆ. ಗುಪ್ತ ಶಿವಭಕ್ತಿಯಾಗಿದ್ದ ಆ ಸುಗ್ಗಲೆ ರಾಣಿ ದಾಸಿಮಯ್ಯನವರಿಂದ ಶಿವ ಲಿಂಗ ದೀಕ್ಷೆಯನ್ನು ಪಡೆದು ಶಿವಭಕ್ತಳಾಗುತ್ತಾಳೆ. ಜಯಸಿಂಹ ಮತ್ತು ಅಲ್ಲಿದ್ದಂತಹ ಕೆಲವು ಸನಾತನರು ಇದರಿಂದ ಕ್ರುದ್ಧರಾಗುತ್ತಾರೆ. ಕೆಲವು ಜೈನರು, ವಿಪ್ರರು ರಾಜನಿಗೆ ಈ ಬಗ್ಗೆ ತಿಳಿಸುತ್ತಾರೆ. ಎಲ್ಲರನ್ನೂ ಮನಸ್ಸು ಪರಿವರ್ತನೆ ಮಾಡಿ ಶಿವದೀಕ್ಷೆ ಕೊಡುತ್ತಿರುವಂತಹ ದಾಸಿಮಯ್ಯನ ಈ ವಿಚಾರ ರಾಜನಿಗೂ ಕೂಡ ಸಹಿಸಿಕೊಳ್ಳಲಿಕ್ಕಾಗೋದಿಲ್ಲ. ರಾಜನ ಪತ್ನಿಯೇ ಆಗಿರ್ತಕ್ಕಂಥ ಸುಗ್ಗಲಾದೇವಿಯೂ ಕೂಡ ಇಲ್ಲಿ ಶಿವಭಕ್ತಳಾಗಿ ಬಿಟ್ಟಿದ್ದಾಳೆ.
ಅದು ಎಷ್ಟರ ಮಟ್ಟಿಗೆ ಸರಿ, ರಾಣಿ ಲಿಂಗ ದೀಕ್ಷೆ ಪಡೆದುಕೊಂಡು ಶಿವಭಕ್ತಳಾಗಿರುವುದು ಎಷ್ಟರ ಮಟ್ಟಿಗೆ ಅದು ಯುಕ್ತ ಎನ್ನುವುದನ್ನ ತೀರ್ಮಾನಿಸುವುದಕ್ಕೆ ಶಾಸ್ತ್ರಾರ್ಥವಾಗಿ ಒಂದು ಸ್ಪರ್ಧೆಯನ್ನು ಇಡುತ್ತಾರೆ. ಆಗ ಅಲ್ಲಿಗೆ ಬಂದಂತಹ ಕೆಲವು ಜೈನ ಮತಸ್ಥರು, ಕೆಲವು ವಿಪ್ರ ಮತಸ್ಥರು ಹಾಗೂ ದಾಸಿಮಯ್ಯನಿಗೆ ಸಾಕಷ್ಟು ವಾದ ವಿವಾದಗಳು ನಡೆಯುತ್ತವೆ. ಆ ಎಲ್ಲ ವಾದಗಳಲ್ಲಿಯೂ ಕೂಡ ಸನಾತನರು ಮಾಡಿದಂತಹ ವಾದಗಳನ್ನ ಖಂಡಿಸಿ, ಆ ವಾದಗಳಿಗೆ ಬೇರೆಯದೇ ಆದಂತಹ ತಮ್ಮ ವಿಶಿಷ್ಟವಾದ ವಾದವನ್ನು ಮಂಡಿಸಿ, ಜಾತ್ಯತೀತವಾದಂತಹ ವಿಚಾರಗಳನ್ನು ಅವರಿಗೆ ತಿಳಿಸಿ, ಲೋಕದಲ್ಲಿ ಇರ್ತಕ್ಕಂತಹ ಮಂಗಳಕರವಾದ ಮೂರ್ತಿ ಎಂದರೆ ಶಿವ, ಆ ಶಿವನನ್ನು ಆರಾಧಿಸುವುದೇ ನಮ್ಮ ಜೀವನದ ಗುರಿ ಎಂಬುದನ್ನು ಅವರಿಗೆ ಮನದಟ್ಟು ಮಾಡಿಕೊಟ್ಟು ಅಲ್ಲಿ ಅನೇಕರಿಗೆ ಲಿಂಗ ದೀಕ್ಷೆಯನ್ನು ಮಾಡಿ ಪೊಟ್ಟಲಕೆರೆಯಿಂದ ಮುಂದುವರಿದು ದಾಸಿಮಯ್ಯನವರು ಮುದನೂರಿಗೆ ಬರುತ್ತಾರೆ. ಮುದನೂರಿಗೆ ಬಂದಾಗ ಇವರಿಗೆ ಆಗಲೇ ವಿವಾಹದ ವಯಸ್ಸು. ವಿವಾಹ ಮಾಡುವುದಕ್ಕೆ ತಂದೆ ತಾಯಿಗಳು ಪ್ರಯತ್ನಿಸುತ್ತಾರೆ. ತಂದೆ ತಾಯಿಗಳ ಮಾತಿನಂತೆ ಮದುವೆಯಾಗುವುದಕ್ಕೆ ಒಪ್ಪಿಕೊಂಡಂತಹ ದಾಸಿಮಯ್ಯನವರು ಒಂದು ಷರತ್ತನ್ನು ಒಡ್ಡುತ್ತಾರೆ. ನೋಡಿ, ನಾನು ಮದುವೆಯಾಗುವಂತಹ ಹೆಣ್ಣು ಕನ್ಯೆ ನನ್ನ ಅರ್ಥ ಮಾಡಿಕೊಂಡು ನಾನು ಹೇಳಿದ ಈ ನನ್ನ ಷರತ್ತಿಗೆ ಅನುಗುಣವಾಗಿ ನಡೆದುಕೊಳ್ಳುವುದಾದರೆ ಅಂತಹವಳನ್ನು ನಾನು ಮದುವೆಯಾಗುತ್ತೇನೆ ಅಂತ ಹೇಳ್ತಾರೆ. ಏನದು ನಿನ್ನ ಷರತ್ತು ಅಂತ ಕೇಳಿದಾಗ ಬಹಳ ವಿಶಿಷ್ಟವಾದ ವಿಚಿತ್ರವಾದಂತಹ ಷರತ್ತನ್ನ ಮುಂದಿಡುತ್ತಾರೆ ದಾಸಿಮಯ್ಯನವರು. ಎರಡು ಕಬ್ಬಿನ ಕೋಲುಗಳನ್ನು ಕೈಯಲ್ಲಿ ಹಿಡಿದುಕೊಂಡು, ಒಂದು ಅರಿವೆ ಗಂಟಿನಲ್ಲಿ ಅಕ್ಕಿ ಭತ್ತವನ್ನ ಕುಟ್ಟಿ ಮಾಡಿದಂತಹ ಅಕ್ಕಿಯನ್ನ ಇಟ್ಟುಕೊಂಡು, ಒಂದು ಅರಿವೆ ಗಂಟಿನಲ್ಲಿ ಮಳಲು ಆ ಮಳಲನ್ನ ಇಟ್ಟುಕೊಂಡು, ಇವುಗಳನ್ನ ಇಟ್ಟುಕೊಂಡು ನನಗೆ ಕಟ್ಟಿಗೆ ಉರಿಸದೆ, ಅಂದ್ರೆ ಸೌದೆಯನ್ನ ಬಳಸದೆ, ನೀರನ್ನು ಬಳಸದೆ ಪಾಯಸ ಮಾಡಿಕೊಡುವಂತಹ ಹೆಣ್ಣು ನನ್ನನ್ನು ಮದುವೆಯಾಗಲಿಕ್ಕೆ ಸಾಧ್ಯ ಎಂಬುದಾಗಿ ಹೇಳ್ತಾರೆ. ಗಮನಿಸಿ, ಅಂತಹ ಚತುರಮತಿ ಎಲ್ಲಿದ್ದಾಳೆ ಎಂಬುದಾಗಿ ಅವ್ರ ತಂದೆ ತಾಯಿಗಳು ಕೇಳಿದಾಗ ನಾನು ಹುಡುಕುತ್ತೇನೆ ಅಂತ ಹೇಳಿ ಹೊರಡುತ್ತಾರೆ. ಕೈಯಲ್ಲಿ ಎರಡು ಕಬ್ಬಿನ ಜಲ್ಲೆ ಹಿಡಿದುಕೊಂಡು, ಒಂದು ಕೈಯಲ್ಲಿ ಅರಿವೆ ಗಂಟು, ಮಳಲು ಮತ್ತು ಅಕ್ಕಿಯನ್ನ ಮಿಶ್ರಣ ಮಾಡಿ ಮಳಲಕ್ಕಿ ಮಾಡಿಬಿಟ್ಟಿದ್ದಾರೆ. ಆ ಮಳಲಕ್ಕಿ ಗಂಟು, ಒಂದ್ ಕಡೆ ಮಳಲು ಮತ್ತು ಅಕ್ಕಿಯನ್ನ ಮಿಶ್ರಣ ಮಾಡಿದ ಮಳಲಕ್ಕಿ ಗಂಟು, ಒಂದು ಕಡೆ ಒಂದು ಕಬ್ಬಿನ ಜಲ್ಲೆ, ಇವುಗಳನ್ನ ಹಿಡಿದುಕೊಂಡು ಕನ್ಯಾ ಅನ್ವೇಷಣೆಗೆ ಹೊರಡುತ್ತಾರೆ ದಾಸಿಮಯ್ಯನವರು. ತಿರುಗುತ್ತಾ ತಿರುಗುತ್ತಾ 12 ವರ್ಷಗಳು ಸಂದು ಹೋಗುತ್ತವೆ. ಗೊಬ್ಬೂರು ಎನ್ನುವ ಒಂದು ಊರಿಗೆ ಬಂದಾಗ ಅಲ್ಲಿ ಮಲ್ಲಿನಾಥ ಮಹಾದೇವಿ ಎನ್ನುವರ ಮನೆಗೆ ಬರುತ್ತಾರೆ. ಅವರ ಮಗಳು 8-9 ವರ್ಷದ ಒಬ್ಬಳು ಬಾಲಕಿ ಈ ದಾಸಿಮಯ್ಯನವರ ಷರತ್ತನ್ನು ಗಮನಿಸಿ ನಾನು ಅನ್ನ ಮಾಡಿಕೊಡುತ್ತೇನೆ ಅಂತ ಹೊರಡುತ್ತಾರೆ. ಇದನ್ನು ಕಂಡು ತಂದೆ ತಾಯಿಗಳೇ ಆಶ್ಚರ್ಯಪಡುತ್ತಾರೆ. ಆ ಕಬ್ಬಿನ ಜಲ್ಲೆಗಳನ್ನು ತೆಗೆದುಕೊಂಡು ಇವಳು ಕೇಳ್ತಾಳೆ, ಗೊಬ್ಬೂರಿನಲ್ಲಿದ್ದಂತಹ ಆ ಮಲ್ಲಿನಾಥ ಮಹಾದೇವಿಯರ ಮಗಳು ದುಗ್ಗಳೆ, ಆ ದುಗ್ಗಳೆ ಎಂಬತಕ್ಕಂತಹ ಕುಮಾರಿ ಈ ಕಬ್ಬಿನ ಜಲ್ಲೆಗಳನ್ನು ಪಡೆದು ದಾಸಿಮಯ್ಯನವರಿಂದ ತೆಗೆದುಕೊಂಡು ಆ ಕಬ್ಬಿನ ಜಲ್ಲೆಗಳ ಮೇಲ್ಭಾಗವನ್ನ ಕತ್ತರಿಸಿ ಆ ಮೇಲ್ಭಾಗದ ಕಬ್ಬಿನ ಜಲ್ಲೆಗಳಿಂದ ರಸವನ್ನು ಬಸಿದು ಒಂದು ಪಾತ್ರೆಗೆ ಹಾಕುತ್ತಾರೆ. ಆ ಕಾಂಡಗಳಲ್ಲಿ ಕಬ್ಬಿನ ಜಲ್ಲೆಯಲ್ಲಿದ್ದಂತಹ ಬುಡದಲ್ಲಿ ಬರ್ತಕ್ಕಂತಹ ತನಿ ರಸ ಏನಿದೆ ಸಿಹಿಯಾದದು, ಅದನ್ನು ಒಂದು ಪಾತ್ರೆಗೆ ಹಾಕಿಕೊಳ್ಳುತ್ತಾರೆ. ಆ ಕಬ್ಬಿನ ಜಲ್ಲೆಗಳನ್ನ ಎಲ್ಲ ರಸವನ್ನು ಬಸಿದ ನಂತರ ಅದನ್ನ ಹಿಡಿದು ಬಿಸಿಲಿಗೆ ಒಣಗಿಸಿ ಅವುಗಳನ್ನೇ ಸೌದೆಯನ್ನಾಗಿ, ಕಬ್ಬಿನ ಜಲ್ಲೆಯನ್ನೇ ಸೌದೆಯನ್ನಾಗಿ ಬಳಸುತ್ತಾರೆ. ಮಳಲಕ್ಕಿಯಲ್ಲಿದ್ದಂತಹ ಮಳಲಕ್ಕಿಯನ್ನ ಒಂದು ಪಾತ್ರೆಗೆ ಕಬ್ಬಿನ ಮೇಲ್ತುದಿಯ ರಸದಿಂದ ತೆಗೆದಂತಹ ಆ ನೀರಿಗೆ ಹಾಕಿ ಅದನ್ನ ಜಾಲಿಸಿ ಜಾಲಿಸಿ ಮಳಲನ್ನ ಬೇರ್ಪಡಿಸಿ ಅಕ್ಕಿಯನ್ನ ತೆಗೆದು ಬುಡದಲ್ಲಿ, ಕಬ್ಬಿನ ಜಲ್ಲೆಯ ಬುಡದಲ್ಲಿ ತೆಗೆದಂತಹ ರಸಕ್ಕೆ ಪಾತ್ರೆಗೆ ಹಾಕಿ ಅದನ್ನು ಪಾಕವನ್ನಾಗಿ ಮಾಡಿ ಅದಕ್ಕೆ ಮಳಲಿನಿಂದ ಬೇರ್ಪಡಿಸಿದ ಅಕ್ಕಿಯನ್ನು ಹಾಕಿ ಪಾಯಸವನ್ನು ಸಿದ್ಧ ಮಾಡಿಕೊಡುತ್ತಾಳೆ. ಕಟ್ಟಿಗೆಯನ್ನು ಬಳಸದೆ, ಬೇರೆ ಕಟ್ಟಿಗೆಯನ್ನು ಬಳಸದೆ, ಬೇರೆ ನೀರನ್ನು ಬಳಸದೆ ಪಾಯಸ ಮಾಡಿಕೊಡುವ ಕನ್ಯೆ ನನಗೆ ಬೇಕು ಅಂತ ಹೇಳ್ತಾ ಇದ್ದ ದಾಸಿಮಯ್ಯನವರಿಗೆ ಅವರ ಮಾತಿನ ಪ್ರಕಾರ ಬೇರೆ ಯಾವುದೇ ಕಟ್ಟಿಗೆಯನ್ನು, ಬೇರೆ ಯಾವುದೇ ನೀರನ್ನು ಬಳಸದೆ ಪಾಯಸವನ್ನು ಮಾಡಿಕೊಟ್ಟಾಗ ದಾಸಿಮಯ್ಯನವರು ಒಪ್ಪಿ ಆ ದುಗ್ಗಳೆಯನ್ನು ಮದುವೆಯಾಗುತ್ತಾರೆ. ಸತಿಪತಿಗಳು ಒಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಂಗೆ, ಸತಿಪತಿಗಳು ಒಂದಾಗದವರ ಭಕ್ತಿ ಅಮೃತದೊಳಗೆ ವಿಷ ಬೆರೆದಂತೆ ಕಾಣ ರಾಮನಾಥ ಎನ್ನುತ್ತಾರೆ. ದುಗ್ಗಳೆ ಮತ್ತು ದಾಸಿಮಯ್ಯನವರಿಗೆ ಮದುವೆಯಾಗುತ್ತದೆ. ಅನುರೂಪದ ದಂಪತಿಗಳು ಬಹಳ ಆದರ್ಶವಾದ ದಾಂಪತ್ಯವನ್ನ ಸಾಧಿಸ್ತಾ ಜೀವನ ಮಾಡುತ್ತಾ ಬಟ್ಟೆ ನೇಯುವ ಕೆಲಸವನ್ನೇ ಮುಂದುವರಿಸುತ್ತಾ ಆ ಬಟ್ಟೆ ನೇಯ್ದ ಬಟ್ಟೆಯನ್ನ ತೆಗೆದುಕೊಂಡು ಹೋಗಿ ಸಂತೆಯಲ್ಲಿ ಮಾರಿ ಅದರಿಂದ ಬಂದಂತಹ ಸಂಪಾದನೆಯಿಂದ ದಾಸೋಹವನ್ನು ಮಾಡುತ್ತಾ ತಮ್ಮ ಜೀವನವನ್ನು ಮುನ್ನಡೆಸುತ್ತಿರುತ್ತಾರೆ. ಇಂತಹ ಸಂದರ್ಭದಲ್ಲಿ ನಡೆದ ಮತ್ತೊಂದು ಘಟನೆ ದಾಸಿಮಯ್ಯನವರ ಜೀವನದಲ್ಲಿ ಬಹಳ ಸ್ವಾರಸ್ಯಕರವಾಗಿದೆ. 12 ವರ್ಷಗಳ ಕಾಲ ನೇಯ್ದಂತಹ ಬಟ್ಟೆಯನ್ನ ದಾಸಿಮಯ್ಯನವರು, ದಿವ್ಯವಾದ ಅಂಬರ ಅದು, ಅಂತಹ ದಿವ್ಯ ಅಂಬರವನ್ನ ತಮ್ಮ ಊರಿನ ಸಮೀಪದಲ್ಲಿಯೇ ಇದ್ದಂತಹ ಸಿದ್ದಾಪುರ ಎನ್ನುವ ಊರಿನ ಸಂತೆಗೆ ತೆಗೆದುಕೊಂಡು ಹೋಗುತ್ತಾರೆ. ಆ 12 ವರ್ಷಗಳ ಕಾಲ ನೇಯ್ದಂತಹ ದಿವ್ಯ ಅಂಬರಕ್ಕೆ ಯಾರೂ ಬೆಲೆ ಕಟ್ಟಲಿಕ್ಕಾಗುವುದಿಲ್ಲ. ಆ ಸಿದ್ದಾಪುರದ ಸಂತೆಯಲ್ಲಿ ಒಬ್ಬರೂ ಮುಂದೆ ಬರುವುದಿಲ್ಲ ಅದನ್ನು ಕೊಂಡುಕೊಳ್ಳುವುದಕ್ಕೆ. ಪ್ರತಿ ವಾರ ಸಂತೆಗೆ ತೆಗೆದುಕೊಂಡು ಹೋದ ಬಟ್ಟೆಯನ್ನು ಕೊಂಡುಕೊಂಡು ಕೊಂಡುಕೊಂಡು ಎಲ್ಲರೂ ಹಣ ಕೊಡ್ತಾ ಇದ್ರು. ಆದ್ರೆ ಇವತ್ತು ತಂದಿರುವಂತಹ ದಿವ್ಯ ಅಂಬರಕ್ಕೆ ಒಬ್ಬರೂ ಅದನ್ನು ಕೊಂಡುಕೊಳ್ಳುವುದಕ್ಕೆ ಮುಂದೆ ಬರುವುದಿಲ್ಲ. ಅಂತಹ ಸಂದರ್ಭದಲ್ಲಿ ದಾಸಿಮಯ್ಯನವರು ಬಹಳ ನಿರಾಶರಾಗಿ, ಏನು ಮಾಡಬೇಕು, ನಾನು ಇವತ್ತು ದಾಸೋಹಕ್ಕೆ ಏನು ಸಂಪಾದನೆ ಆಗಲಿಲ್ವಲ್ಲ ಎನ್ನುವ ಒಂದು ಅಳುಕಿನಲ್ಲಿಯೇ ಆ ಬಟ್ಟೆಯನ್ನು ತೆಗೆದುಕೊಂಡು ಹಿಂದಿರುಗಿ ಬರುತ್ತಿರುತ್ತಾರೆ ತಮ್ಮ ಊರ ಕಡೆ. ಹೀಗೆ ಬರುತ್ತಿರುವಾಗ ಯಾರೋ ಒಬ್ಬ ಅತ್ಯಂತ ಬಹಳ ವೃದ್ಧನಾಗಿರ್ತಕ್ಕಂಥ ಒಬ್ಬ ಜಂಗಮ ಇವರಿಗೆ ಎದುರಾಗುತ್ತಾನೆ. ಬರಿ ಮೈಯಲ್ಲಿ ಚಳಿಯಲ್ಲಿ ನಡುಗುತ್ತಾ ಬಂದು, ಅಪ್ಪ ದೊರೆಯೇ, ನನಗೆ ಏನಾದ್ರೂ ಕೊಡಪ್ಪ, ಚಳಿ ಆಗ್ತಾ ಇದೆ, ಹೊಟ್ಟೆ ಹಸಿವಾಗಿದೆ, ಒದ್ದುಕೊಳ್ಳುವುದಕ್ಕೆ ಏನಾದ್ರೂ ಹರಿದ ಬಟ್ಟೆ ಇದ್ರೆ ಕೊಡು ಅಂತ ಕೇಳಿದಾಗ ಬೇರೆ ಯಾವುದೇ ಬಟ್ಟೆ ಇಲ್ಲದ್ದರಿಂದ ದಾಸಿಮಯ್ಯನವರು ತನ್ನ ಬಳಿಯಲ್ಲಿದ್ದ ಆ ದಿವ್ಯವಾದ ವಸ್ತ್ರವನ್ನೇ ಆ ವೃದ್ಧ ಜಂಗಮನಿಗೆ ಕೊಟ್ಟು ಬಿಡುತ್ತಾರೆ. ಯಾವುದೇ ಅಳುಕಿಲ್ಲದೆ ಕೊಟ್ಟಂತ ಇವನ ಮನಸ್ಸನ್ನ ಮತ್ತೆ ಒತ್ತಿ ನೋಡಬೇಕೆನ್ನುವ ಆ ಕಪಟ ಜಂಗಮನ ವೇಷದಲ್ಲಿ ಬಂದಿದ್ದ ಶಿವ ಇನ್ನೂ ಪರೀಕ್ಷೆ ಮಾಡಬೇಕೆಂದು, ಅಯ್ಯೋ ನನ್ನಂತಹ ಬಡವನಿಗೆ, ನನ್ನಂತಹ ಒಬ್ಬ ವೃದ್ಧನಿಗೆ ಇಂತಹ ಮೌಲ್ಯಯುತವಾದ ಬಟ್ಟೆ ಏಕೆ, ಬೇಡ ಬೇಡ, ಬೇರೆ ಯಾವುದಾದ್ರೂ ಬಟ್ಟೆಯನ್ನು ಕೊಡು ಎಂದು ಕೇಳುತ್ತಾನೆ. ಆ ವೃದ್ಧ ಕೇಳಿದ್ರು ಕೂಡ ಇಲ್ಲ ಇಲ್ಲ, ಅದೊಂದೇ ಬಟ್ಟೆ ಇರುವುದು ನನ್ನ ಹತ್ರ, ತೆಗೆದುಕೊಳ್ಳಿ, ಒದ್ದುಕೊಳ್ಳಿ ಅಂತ ಹೇಳಿ ಒದ್ದಿಸ್ತಾರೆ. ಆಗ ಜಂಗಮ ವೇಷದ ಶಿವ ಅದನ್ನು ತೆಗೆದುಕೊಂಡು ಏನು ಮಾಡಿದ, ಯಾವ ರೀತಿ ಅವನ ಪರೀಕ್ಷೆಯಲ್ಲಿ ದಾಸಿಮಯ್ಯನವರು ಯಶಸ್ಸನ್ನು ಗಳಿಸಿದರು, ಆ ಪರೀಕ್ಷೆಯಲ್ಲಿ ಹೇಗೆ ಇವರು ಗೆದ್ದರು, ದಾಸಿಮಯ್ಯನವರು ಏನ್ ಮಾಡಿದ್ರು ಎಂಬುದನ್ನ ಮುಂದಿನ ಸಂಚಿಕೆಯಲ್ಲಿ ಇದನ್ನು ಮಾತನಾಡೋಣ. ದಾಸಿಮಯ್ಯನವರ ವಚನಗಳು, ಈಗ ನಾನು ಹೇಳಿದ್ದು ಕೇವಲ ದಾಸಿಮಯ್ಯನವರ ವೈಯಕ್ತಿಕವಾದ ಜೀವನಕ್ಕೆ ಸಂಬಂಧಪಟ್ಟ ವಿಚಾರ. ದಾಸಿಮಯ್ಯನವರು ತಮ್ಮ ವಚನಗಳ ಮೂಲಕ ಕನ್ನಡ ಸಾಹಿತ್ಯಕ್ಕೆ ಯಾವ ಅಪೂರ್ವ ಕೊಡುಗೆಯನ್ನು ಕೊಟ್ಟಿದ್ದಾರೆ ಎಂಬುದನ್ನ ಮುಂದಿನ ಸಂಚಿಕೆಯಲ್ಲಿ ಪರಿಚಯ ಮಾಡಿಕೊಳ್ಳೋಣ.